ರಾಜ್ಯ ಅನ್ನದಾತ ರೈತ- ರೈತ ಸಂಘಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ ಏನೇ ಬರಲಿ, ಏನೇ ಬರಲಿ.
ಬಲವಿದೆ, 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 ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಾ ಗಡಿಸೋಮನಾಳ ಗ್ರಾಮದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಗ್ರಾಮ ಘಟಕ ಉದ್ಘಾಟನೆ ನಡೆಯಿತು. ವಿಜಯಪುರ ಜಿಲ್ಲಾ ಘಟಕ, ಗಡಿಸೋಮನಾಳ ತಾಲೂಕಾ ಘಟಕ ನೇತೃತ್ವದಲ್ಲಿ ಗ್ರಾಮ ಘಟಕ ಉದ್ಘಾಟನೆ ಮಾಡಿ ಸಂಘದ ಸದಸ್ಯತ್ವವನ್ನು ನೀಡಲಾಯಿತು. ವಿಶೇಷವಾಗಿ ಇಪ್ಪತ್ತೈದು ಜನ ರೈತ ಮಹಿಳೆಯರು ಸ್ವಪ್ರೇರಿತರಾಗಿ
ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘಕ್ಕೆ ಸೇರ್ಪಡೆಗೊಂಡರು. ರಾಜ್ಯ ಮುಖಂಡರಾದ ಶ್ರೀಮತಿ ಮಾಯವ್ವ ಉಪ್ಪಾರ್ ಹಾಗೂ ವಿಜಯಪುರ ಜಿಲ್ಲಾ ಯುವ ಘಟಕ ಅಧ್ಯಕ್ಷರಾದ ಅನ್ವಾರ್ ಪತ್ತೇಸಾಬ್ ಮತ್ತು ಯುವ ಮೋರ್ಚಾ ಅಧ್ಯಕ್ಷರಾದ ಗೌಡಪ್ಪ ಗೌಡ ಬಿರಾದಾರ್ ಮತ್ತು ಮೆಹಬೂಬಾ ಸಾಬ್ ಇವರುಗಳ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಗಡಿಸೋಮನಾಳ ಗ್ರಾಮ ಘಟಕ ಅಧ್ಯಕ್ಷರಾಗಿ ಶ್ರೀಮತಿ ಸಂಗಮ್ಮ ಅಂಬರೀಸ್, ಉಪಾಧ್ಯಕ್ಷರಾಗಿ ಶ್ರೀಮತಿ ಮಡಿವಾಳಮ್ಮ ಶ್ರೀಶೈಲ ಧೂಳೇಕರ್, ಕಾರ್ಯದರ್ಶಿಯಾಗಿ ಶ್ರೀಮತಿ ಪಾರ್ವತಿ ಸಂಗಣ್ಣ ಧೂಳೇಕರ್, ಖಜಾಂಚಿಯಾಗಿ ಶ್ರೀಮತಿ ಸುನಂದ ನಿಂಗಣ್ಣ ಹರವಾಳ ನೇಮಕಗೊಂಡರು. ಹಾಗೂ ಹಲವು ಮಹಿಳೆಯರಿಗೆ ಸಂಘದ ಪ್ರಾಥಮಿಕ ಸದಸ್ಯತ್ವವನ್ನು ನೀಡಿ ಗೌರವಿಸಲಾಯಿತು.
ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘಕ್ಕೆ ಅತ್ಯಂತ ಹೃದಯಪೂರ್ವಕ ಸ್ವಾಗತ ಬಯಸುತ್ತಾ, ಅದೇ ರೀತಿ ತಾಯಿ ಮಾಯಮ್ಮ ಅವರಿಗೆ, ಇವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಅದೇ ರೀತಿ ನಮ್ಮ ನೆರೆಯ ಗ್ರಾಮದ ನಮ್ಮ ಸಹೋದರರಾದಂಥ ಶ್ರೀ ಗೌಡಪ್ಪಗೌಡ ಬಿರಾದಾರ್ ಇವರು, ನಮ್ಮ ಸಂಘದ ಕಾರ್ಯದರ್ಶಿ, ಕಾರ್ಯ ತಾಲೂಕು ಕಾ ಯುವ ಮೋರ್ಚಾ ಅಧ್ಯಕ್ಷರಾದ ಇವರಿಗೂ ಕೂಡ ಅಭಿನಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತಾ, ಅದೇ ರೀತಿ ನಮ್ಮ ಸಹೋದರಾದಂಥ ನಮ್ಮ ಸ- ಸಂಘದ ಸದಸ್ಯರು ಹಾಗೂ ಸಹೋದರಾದಂಥ ಮಹಬೂಬ್ ಸರ್ ಇವರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ, ಈಗ ನಮ್ಮ ತಾಯಿಯರಿಗೆ ಒಂದು ಮಾತು ಹೇಳೋದಿತ್ತು. ಈಗ ಅನ್ವರ್ ಪತ್ತೆ ಸಾವಟಿ ಅಂತಂತಾರೆ, ನೀವೆಲ್ಲ ನೋಡ್ದಂಗ ನಾನೊಬ್ಬ ಸಣ್ಣ ಹುಡುಗ, ನಿಮ್ಮ ಮುಂದೆ ಆಡಿ ಬೆಳೆದಂತ ಹುಡುಗ. ನಾನು ಏನ್ ಮಾಡ್ತೇನೆ ಅಂತ ನಿಮ್ಗೆ ಇಲ್ಲಿವರೆಗೂ ಗೊತ್ತಿದ್ದಿದ್ದಿಲ್ಲ. ನಾನು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಜಿಲ್ಲಾ ಯುವ ಘಟಕ ಅಧ್ಯಕ್ಷರಾಗಿ ಆ, ಸುಮಾರು ಎರಡು ವರ್ಷ, ಒಂದು ದೀಡ್ ವರ್ಷಗಳ ಕಾಲ ನಾನು ಸೇವೆಯನ್ನು ಮಾಡಿದ್ದೇನೆ. ಇಲ್ಲಿವರೆಗೂ ನಮ್ಮ ಊರಲ್ಲಿ ಯಾರಿಗೂ ಗೊತ್ತಿದ್ದಿಲ್ಲ. ಆ, ನಾನು ಬಹಳಷ್ಟು ಜನಕ್ಕೆ ರೆಫರ್ ಮಾಡಿದ್ದೆ, ಹೇಳಿದ್ದೆ, ನಮ್ಮ ಸಂಘದ ಬಗ್ಗೆ ತಿಳಿಸಿದ್ದೆ. ಆ, ಮುಂದೆ ಆಗುವಂತ ಕೆಲಸಗಳು ಮತ್ತೆ ಯಾವ ಅಪರಾಧಗಳು ಇಂಥವೆಲ್ಲ ಆದಾಗ ನಾವು ಧ್ವನಿ ಕೊಡ್ತೀವಿ. ನಮ್ಮ ಸಂಘ ಯಾವತ್ತೂ ನಿಮ್ಗೆ.